ನಾನು ಇತ್ತೀಚೆಗೆ ಆನ್ಲೈನಲ್ಲಿ ಒಂದು ವಿಡಿಯೋ ನೋಡಿದೆ. ಅದರಲ್ಲಿ ಒಬ್ಬ ಟ್ರಾವೆಲ್ ಇನ್ಫ್ಲೂಯೆನ್ಸರ್ ಬೆಟ್ಟದ ತುದಿಗೆ ಹೋಗಿ ಹೈ ರಿಸ್ಕ್ ತಗೋತಾ ಇದ್ದ, ಅದು ಜಸ್ಟ್ ಫೋಟೋ ತಗೊಳಕ್ಕೆ. ಮೋಸ್ಟ್ಲಿ ನೀವು ಈ ಥರದ ವಿಡಿಯೋಸ್ ನೋಡೇ ನೋಡಿರ್ತೀರ. ಏನಕ್ಕೆ ಈ ಥರ ಮಾಡ್ತಾರೆ ಅಂತ ನಿಮ್ಗನ್ಸುತ್ತೆ? ಅಷ್ಟೊಂದು ರಿಸ್ಕ್ ಯಾಕೆ ತಗೋತಾರೆ ಅನ್ಸುತ್ತೆ? ಅವ್ರು ಅಂದ್ಕೋತಾರೆ ಅವರ ಫೋಟೋ ಅಥವಾ ವಿಡಿಯೋ ವೈರಲ್ ಆಗ್ಬೋದು, ಇದು ಅವ್ರಿಗೆ ಒಂದು ದೊಡ್ಡ ರಿವಾರ್ಡ್. ಆ ಫೋಟೋ ಮತ್ತು ವಿಡಿಯೋಸ್ ವೈರಲ್ ಆಗುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ, ಆದರೆ ಮಿಸ್ ಆಗಿ ಬೆಟ್ಟದಿಂದ ಕೆಳಗೆ ಬೀಳೋ ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಲೈಫಲ್ಲಿ ಏನು ಅನ್ಕೋತಾರೆ ಅಂದರೆ, ಜಾಸ್ತಿ ರಿಸ್ಕ್ ತೊಗೊಂಡ್ರೆ ಜಾಸ್ತಿ ರಿವಾರ್ಡ್ ಸಿಗುತ್ತೆ ಅಂತ. ಅದೇ ನಾವು ಸ್ಟಾಕ್ ಮಾರ್ಕೆಟ್ ಕಾಂಟೆಕ್ಸ್ಟಲ್ಲಿ ನೋಡೋದಾದರೆ, ಹೈ ರಿಸ್ಕ್ ಹೈ ರಿಟರ್ನ್ ಅನ್ನೋದು ಯಾವಾಗಲೂ ನೀವು ಹೈ ರಿಟರ್ನ್ಗೋಸ್ಕರ ತುಂಬ ಜಾಸ್ತಿ ರಿಸ್ಕ್ ಇರುವಂಥ ಟ್ರೇಡ್ನ ತಗೊಳ್ಳೋದ್ರ ಜೊತೆ ಅಸೋಸಿಯೇಟ್ ಆಗಿರುತ್ತೆ. ಆದರೆ ಈ ಥರದ ಟ್ರೇಡ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಡೆಲಿಬ್ರೇಟ್ ಆಗಿ ನೀವು ಲೋ ರಿಸ್ಕ್ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ನ ಮಿಸ್ ಮಾಡ್ಕೋತೀರಾ. ಲೋ ರಿಸ್ಕ್ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ಅಂದರೆ fixed deposits, low volatile stocks. Of course ನೀವು ಪರ್ಪಸ್ಫುಲಿ ಈ ರಿಸ್ಕ್ನ ತಗೋತೀರಾ, ಯಾಕಂದರೆ ನಾವೆಲ್ಲ ಕಾಮನ್ ಆಗಿ ಬಿಲೀವ್ ಮಾಡ್ತೀವಿ ಹೈ ರಿಸ್ಕ್ ಅಂದರೆ ಹೈ ರಿಟರ್ನ್ ಅಂತ. ಆದರೆ ನಾವೇನಾದರೂ ಇಲ್ಲಿ ಮಿಸ್ ಮಾಡ್ತಿದ್ದೀವಾ? ಲಾಜಿಕಲಿ ನಾವು ಹೈ ರಿಸ್ಕ್ ಅಂದರೆ ಹೈ ರಿಟರ್ನ್ ಅಂತ ಹೇಳ್ಬೋದಾ? ವೆಲ್, ಯಾವಾಗಲೂ ಹಾಗೆ ಇರಬೇಕಂತ ಏನಿಲ್ಲ. ಯಾವಾಗಲೂ ಒಂದು ಸ್ಟೋರಿಗೆ ಎರಡು ಸೈಡ್ ಇದ್ದೇ ಇರುತ್ತೆ. ಬನ್ನಿ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಗೆ ಗೊತ್ತಿದೆ ಸ್ಟಾಕ್ಸ್ನ ವೊಲಟಾಲಿಟಿ ರಿಸ್ಕ್ನ ಇಂಡಿಕೇಟರ್ ಅಂತ. ಹಾಗೆ ಜನರಲ್ ಆಗಿ ಹೇಳೋದಾದರೆ ಜಾಸ್ತಿ ವೊಲಟಾಲಿಟಿ ಅಂದರೆ ಜಾಸ್ತಿ ರಿಸ್ಕ್. ಆದರೆ ವೊಲಟಾಲಿಟಿ ಒಂದು ರಿವಾರ್ಡ್ನ ಇಂಡಿಕೇಟರ್ ಕೂಡ. ಟ್ರೆಡಿಷ್ನಲ್ ಇಂಡಿಕೇಟರ್ ಆಗಿರುವಂಥ ವೊಲಟಾಲಿಟಿ ಅಪ್ಸೈಡ್ ವೇರಿಯನ್ಸ್ ಮತ್ತು ಡೌನ್ ಸೈಡ್ ವೇರಿಯನ್ಸ್ ಎರಡರ ಮೇಲೂ ಫೋಕಸ್ ಮಾಡುತ್ತೆ. ಆದರೆ ಟ್ರೇಡರ್ಸ್ ಮತ್ತು ಇನ್ವೆಸ್ಟರ್ಸ್ ಅಪ್ಸೈಡ್ ವೊಲಟಾಲಿಟಿ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಡೌನ್ ಸೈಡ್ ವೊಲಟಾಲಿಟಿ ಜಾಸ್ತಿ ಹರ್ಟ್ ಮಾಡುತ್ತೆ. ಹಾಗೆ ಅಂದ್ಕೊಳ್ಳಿ, ಒಂದು ಸ್ಟಾಕ್ ಇವತ್ತಿಗೆ 100 ರೂಪಾಯಿಗೆ 15% ವೊಲಟಾಲಿಟಿನಲ್ಲಿ ಟ್ರೇಡ್ ಆಗ್ತಿದೆ ಅಂತ. ಇದರ ಅರ್ಥ ಏನಂದರೆ, ಇನ್ನು ಒಂದು ವರ್ಷದಲ್ಲಿ ಸ್ಟಾಕ್ ಲೋವರ್ ಎಂಡ್ ಅಂದರೆ 85 ರೂಪಾಯಲ್ಲಿ ಅಥವಾ ಅಪ್ಪರ್ ಎಂಡ್ ಅಂದರೆ 115 ರೂಪಾಯಿ ಮಧ್ಯೆ ಇರ್ಬೋದು ಅಂತ. ಈ ಎರಡರಲ್ಲಿ ಯಾವುದೇ ಔಟ್ಕಮ್ ಆಗೋದಕ್ಕೆ ಈಕ್ವಲ್ ಚಾನ್ಸ್ ಇದೆ. ಇದರ ಮ್ಯಾಥ್ ಕೂಡ ತುಂಬಾ ಸಿಂಪಲ್. 100 ಮೈನಸ್ 15% ಅಂದರೆ 85, ಮತ್ತು 100 ಪ್ಲಸ್ 15% ಅಂದರೆ 115. ಇಲ್ಲಿ ಪ್ಲಸ್ 15% ಅಪ್ಸೈಡ್ ಪೊಟೆನ್ಷಿಯಲ್ನ ಇಂಡಿಕೇಟ್ ಮಾಡುತ್ತೆ, ಅಂದರೆ ರಿವಾರ್ಡ್ನ ಇಂಡಿಕೇಟ್ ಮಾಡುತ್ತೆ. ಮೈನಸ್ 15% ಇಂಡಿಕೇಟ್ ಮಾಡುತ್ತೆ ಡೌನ್ ಸೈಡ್ ವಾಲಟಾಲಿಟಿನ, ಅಂದರೆ ರಿಸ್ಕ್ನ ಇಂಡಿಕೇಟ್ ಮಾಡುತ್ತೆ. ಸೊ ನೀವಿಲ್ಲಿ ಫಸ್ಟ್ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದರೆ, ವೊಲಟಾಲಿಟಿನ ನಾವು ಕೇವಲ ಒಂದು ವೇ ಅಲ್ಲಲ್ಲ, ಎರಡು ವೇನಲ್ಲಿ ಇಂಟರ್ಪ್ರಿಟ್ ಮಾಡ್ಬೋದು. ಈಗ 15% ವೊಲಟಾಲಿಟಿ ಬದಲಿಗೆ 25% ವೊಲಟಾಲಿಟಿ ಅಂತ ಅಸ್ಯೂಮ್ ಮಾಡೋಣ.
ರೇಂಜ್ ಆಫ್ ಮೂವ್ಮೆಂಟ್ ಎಷ್ಟಿದೆ ಅಂತ ನಿಮ್ಗೆ ಅನ್ಸುತ್ತೆ? ವೆಲ್, ಇದು ತುಂಬಾ ಸ್ಟ್ರೇಟ್ ಫಾರ್ವರ್ಡ್. 100 ಪ್ಲಸ್ 25% ಅಂದರೆ 125. ಇದು ಅಪ್ಸೈಡ್ ರಿವಾರ್ಡ್ ಅಥವಾ ಎಕ್ಸ್ಪೆಕ್ಟೆಡ್ ರಿಟರ್ನ್ ಅಂತ ಅನ್ಕೋಬೋದು. 100 ಮೈನಸ್ 25% ಅಂದರೆ 75. ಇದು ರಿಸ್ಕ್ ಅಥವಾ ಡೌನ್ ಸೈಡ್ ವಾಲಟಾಲಿಟಿ. ಕೆಲವೊಂದಿಷ್ಟು ಪಾಯಿಂಟ್ಸ್ ನಾನಿಲ್ಲಿ ಹೇಳಲೇಬೇಕು. ಮೊದಲನೇ ಪಾಯಿಂಟ್, ಸ್ಟಾಕ್ 100ರಿಂದ 125ಕ್ಕೆ ಹೋಗೋ ಬದಲು 75 ರೂಪಾಯಿಗೆ ಬಿತ್ತು ಅಂದರೆ ನೀವು ನಿಮ್ಮ ಲಾಸ್ನ ರಿಕವರ್ ಮಾಡ್ಕೋಬೇಕಂದ್ರೆ ಸ್ಟಾಕ್ 33% ಮೇಲೆ ಹೋಗಬೇಕು. ಇದನ್ನೇ ನೀವು 15% ವೊಲಟಾಲಿಟಿ ಇರೋ ಸ್ಟಾಕ್ ಜೊತೆ ಕಂಪೇರ್ ಮಾಡಿ. 85ರಿಂದ 100 ರೂಪಾಯಿಗೆ ಹೋಗ್ಬೇಕಂದ್ರೆ 17.5% ಮೇಲೆ ಹೋಗಬೇಕು. ಇದರ ಅರ್ಥ ಏನಂದ್ರೆ ಜಾಸ್ತಿ ವೊಲಟೈಲ್ ಇರೋ ಸ್ಟಾಕ್ ಲಾಸಸ್ ರಿಕವರ್ ಮಾಡೋಕ್ಕೆ ಜಾಸ್ತಿ ಕಷ್ಟಪಡಬೇಕು. ಎರಡನೇ ಪಾಯಿಂಟ್, ನಿಮಗೆ 125 ಎಕ್ಸ್ಟ್ರೀಮ್ ಎಂಡ್ ಅಂತ ಅನ್ಸ್ಬೋದು, ಆದರೆ ಇದರ ರೇಂಜ್ ಇರೋದು 75ರಿಂದ 125ರ ತನಕ. ಸೊ ನೀವು ಎಕ್ಸ್ಪೀರಿಯನ್ಸ್ ಮಾಡುವಂಥ ಆ್ಯಕ್ಚುಯಲ್ ರಿಟರ್ನ್ 75ರಿಂದ 125ರ ಒಳಗೇನೆ ಇರುತ್ತೆ. ಆದರೆ ಯಾಕೆ ಹಿಂಗೆ? ಆ್ಯಕ್ಚುಲಿ ಇದು ನೀವು ಹೈ ರಿಸ್ಕ್ ಹೈ ರಿಟರ್ನ್ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಇರುವಂಥ ಒಂದು ದೊಡ್ಡ ಅಪಾಯ. ವೊಲಟಾಲಿಟಿ ಇದ್ದಾಗ ತುಂಬ ಇನ್ವೆಸ್ಟರ್ಸ್ ರ್ಯಾಷ್ನಲಿ ಬಿಹೇವ್ ಮಾಡಲ್ಲ. ಅವರ ಡಿಸಿಷನ್ಸ್ ರೀಸೆನ್ಸಿ ಬಯಾಸಿಂದ ಇನ್ಫ್ಲೂಯೆನ್ಸ್ ಆಗಿರುತ್ತೆ. ಅಂದರೆ ಸ್ಟಾಕ್ ಏನಾದ್ರು 110ರಿಂದ 90ಕ್ಕೆ ಬಿತ್ತು ಅಂದರೆ ನೀವು ಸ್ಟಾಕ್ ಏನಕ್ಕೆ 90 ರೂಪಾಯಿಗೆ ಬಿತ್ತು ಅನ್ನೋ ರೀಸನ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀರಾ, ಆ ಸ್ಟಾಕ್ನ ಸೆಲ್ ಮಾಡಿಬಿಡ್ತೀರಾ. ಇನ್ನೊಂದು ರೀತಿ ಹೇಳೋದಾದ್ರೆ ವೊಲಟಾಲಿಟಿ ನೀವು ಬೈ ಮಾಡೋದಕ್ಕೆ ಇದ್ದಂಥ ಒರಿಜಿನಲ್ ರೀಸನ್ಗೂ ಕೂಡ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಜಾಸ್ತಿ ವೊಲಟೈಲ್ ಇದ್ದಷ್ಟು ಇನ್ಫ್ಲೂಯೆನ್ಸ್ ಜಾಸ್ತಿ ಆಗುತ್ತೆ. ಮೂರನೇ ಪಾಯಿಂಟ್, ವೊಲಟಾಲಿಟಿ ಜಾಸ್ತಿ ಇದ್ದಷ್ಟು ಪೊಟೆನ್ಷಿಯಲ್ ಮಿನಿಮಮ್ ರಿಟರ್ನ್ಸ್ ಮತ್ತು ಪೊಟೆನ್ಷಿಯಲ್ ಮ್ಯಾಕ್ಸಿಮಮ್ ರಿಟರ್ನ್ಸ್ ಮಧ್ಯೆ ಇರೋವಂಥ ಡಿಫ್ರೆನ್ಸ್ ಜಾಸ್ತಿ ಆಗುತ್ತೆ. ಇದನ್ನ ಸ್ಪ್ರೆಡ್ ಅಂತ ಕರೀತಾರೆ. 15% ವೊಲಟಾಲಿಟಿ ಇದ್ದಾಗ ಸ್ಪ್ರೆಡ್ 30 ಇರುತ್ತೆ. ಅದೇ 25% ವೊಲಟಾಲಿಟಿಗೆ ಸ್ಪ್ರೆಡ್ 50 ಆಗುತ್ತೆ. ಸ್ಪ್ರೆಡ್ ಜಾಸ್ತಿ ಇದ್ದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ. ಈ ಎಲ್ಲ ಮೂರು ಪಾಯಿಂಟ್ಸ್ ಒಂದೇ ಡೈರೆಕ್ಷನ್ಗೆ ಕರ್ಕೊಂಡು ಹೋಗ್ತಿದೆ ಅಲ್ವಾ? ನೀವು ಹೈ ರಿಸ್ಕ್ ಟ್ರೇಡ್ ತಗೊಂಡಾಗ ರಿಟರ್ನ್ಸ್ ಗ್ಯಾರಂಟಿ ಇಲ್ಲ, ಆದರೆ ಹೈ ರಿಸ್ಕ್ ಅಂತೂ ಗ್ಯಾರಂಟಿ ಇದ್ದೇ ಇದೆ. ಸೊ ಯಾವಾಗಲೂ ಹೈ ರಿಸ್ಕ್ ಅಂದರೆ ಹೈ ರಿಟರ್ನ್ ಅಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಜಾಸ್ತಿ ರಿಸ್ಕ್ ತಗೋತಿದ್ದೀರಾ ಅಷ್ಟೇ. ಬನ್ನಿ, ನಾನು ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ. ನೀವೇನಾದರೂ ಇದರ ಆಪೋಸಿಟ್ನ ಚೇಸ್ ಮಾಡಿದರೆ ಹೇಗಿರುತ್ತೆ? ಲೋವರ್ ವೊಲಟಾಲಿಟಿಯಿಂದ ಬೆಟರ್ ರಿಟರ್ನ್ಸ್ ಜನರೇಟ್ ಮಾಡೋದು ಪಾಸಿಬಲ್ ಇದೆಯಾ? ಇದನ್ನ ವ್ಯಾಲಿಡೇಟ್ ಮಾಡೋಕೆ ನಾನು just Nifty low volatility total return ಇಂಡೆಕ್ಸ್ನ Nifty 50 total return index ಜೊತೆ ಕಂಪೇರ್ ಮಾಡಿದೆ. ಇದು ಸ್ವಲ್ಪ ಆಶ್ಚರ್ಯ ಅನ್ಸ್ಬೋದು, ಆದರೆ ಲೋ ವೊಲಟಾಲಿಟಿ ಇಂಡೆಕ್ಸ್ ನಿಫ್ಟಿ 50ಗಿಂತ ಔಟ್ ಪರ್ಫಾರ್ಮ್ ಮಾಡಿದೆ. ಹಾಗೆ ಡ್ರಾಡೌನ್ಸ್ ಕೂಡ ನಿಫ್ಟಿ 50ಗೆ ಕಂಪೇರ್ ಮಾಡಿದರೆ ಕಡಿಮೆ ಇತ್ತು. ನೀವು ನೋಡ್ತಿರೋ ಹಾಗೆ ಹೈ ರಿಸ್ಕ್ ಅಂದರೆ ಯಾವಾಗಲೂ ಹೈ ರಿಟರ್ನ್ ಅಂತ ಏನಿಲ್ಲ.
ಸಿಂಪಲ್ ಆಗಿ ಹೇಳಬೇಕಂದ್ರೆ ಲೈಫಲ್ಲಿ ಜಾಸ್ತಿ ರಿಸ್ಕ್ ತಗೋತಿದ್ದೀರಾ ಅಷ್ಟೇ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Happy investing.